ಟ್ಯಾನಿಂಗ್ ಪ್ರತಿಯೊಬ್ಬರಲ್ಲೂ ಕಂಡುಬರುವ ಒಂದು ಸಾಮಾನ್ಯ ಸಮಸ್ಯೆ. ಪ್ರತಿದಿನ ಸೂರ್ಯನ ಕಿರಣಗಳಿಗೆ ಮೈಯೊಡ್ಡಲೇಬೇಕಾಗಿರುವುದರಿಂದ ಟ್ಯಾನಿಂಗ್ ಕೂಡ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಂಡುಬರುತ್ತದೆ. ಸನ್ಸ್ಕ್ರೀನ್ ಲೋಷನ್ ಬಳಕೆ, ಸನ್ ಹ್ಯಾಟ್, ಸನ್ ಗ್ಲಾಸ್, ಮೈತುಂಬ ಬಟ್ಟೆ ಇವುಗಳನ್ನು ಬಳಸಿದರೂ ಕೂಡ ಟ್ಯಾನ್ ಆಗುವುದನ್ನು ಸಂಪೂರ್ಣವಾಗಿ ತಡೆಯಲು ಸಾಧ್ಯವಿಲ್ಲ. ಇದನ್ನು ತಡೆಯುವುದು ಹೇಗೆ ಎಂದು ಈಗ ನೋಡೋಣ ಬನ್ನಿ. ಲೇಸರ್ ಚಿಕಿತ್ಸೆ, ಚರ್ಮದ ಹೊಳಪು ಹೆಚ್ಚಿಸುವ ಚಿಕಿತ್ಸೆ, ದುಬಾರಿ ಕ್ರೀಮ್, ಇತರ ಸೌಂದರ್ಯವರ್ಧಕಗಳು ಇದಕ್ಕೆ ಪರಿಹಾರ ನೀಡುತ್ತವೆಯಾದರೂ ನಾವಿಲ್ಲಿ ಅದೆಲ್ಲದಕ್ಕಿಂತ ಪರಿಣಾಮಕಾರಿ ವಿಧಾನಗಳನ್ನು ತಿಳಿಸುತ್ತೇವೆ. ಈ ವಿಷಯದಲ್ಲಿ ನೀವು ನಿಮ್ಮ ತಾಯಿ ಹೇಳುವ ವಿಧಾನಗಳನ್ನು ಕೂದಲು ಮತ್ತು ತ್ವಚೆಯ ರಕ್ಷಣೆಗೆ ಬಳಸಬೇಕು. ನಿಮಗೆ ಸಹಾಯಕವಾಗುವ ಇಂತಹ ವಸ್ತು ನಿಮ್ಮ ಅಡುಗೆ ಮನೆಯಲ್ಲಿಯೇ ಇದೆ. ಚರ್ಮ ಟ್ಯಾನ್ ಆಗುವುದನ್ನು ಅಡುಗೆ ಮನೆಯಲ್ಲಿ ದೊರೆಯುವ ಅರಿಶಿನವನ್ನು ಬಳಸಿ ಹೋಗಲಾಡಿಸಬಹುದು. ಜ್ಯೂಸ್, ಎಣ್ಣೆ ಅಥವಾ ಪೌಡರ್ ಯಾವುದೇ ರೀತಿಯಲ್ಲಿ ಅರಿಶಿನವನ್ನು ಬಳಸಬಹುದು. ಟ್ಯಾನಿಂಗ್ ಅನ್ನು ತಡೆಯಲು ಅರಿಶಿನವನ್ನು ಬಳಸಿ ಮಾಡಬಹುದಾದ ಕೆಲವು ಫೇಸ್ ಪ್ಯಾಕ್ ಅನ್ನು ಈಗ ತಿಳಿಸುತ್ತೇವೆ. ಇದನ್ನು ಅನುಸರಿಸಿ ಟ್ಯಾನ್ ಆಗುವುದನ್ನು ತಡೆಯಬಹುದು. ಕಡಲೆ ಹಿಟ್ಟು, ಕಿತ್ತಳೆ ಮತ್ತು ಅರಿಶಿನ. ಒಂದು ಚಮಚ ಕಿತ್ತಳೆ ಸಿಪ್ಪೆಯ ಪುಡಿ, ಎರಡು ಚಮಚ ಕಡಲೆ ಹಿಟ್ಟು ಮತ್ತು ಅರ್ಧ ಚಮಚ ಅರಿಶಿನ ಪುಡಿಯನ್ನು ಒಂದು ಬೌಲ್ನಲ್ಲಿ ತೆಗೆದುಕೊಳ್ಳಿ. ಇದಕ್ಕೆ ಸ್ವಲ್ಪ ಹಾಲನ್ನು ಬೆರೆಸಿ ಚೆನ್ನಾಗಿ ಕಲಕಿ ಪೇಸ್ಟ್ ತಯಾರಿಸಿಕೊಳ್ಳಿ. ಹದಿನೈದರಿಂದ ಇಪ್ಪತ್ತು ನಿಮಿಷದ ನಂತರ ತಣ್ಣೀರಿನಲ್ಲಿ ತೊಳೆಯಿರಿ. ಕಡಲೆ ಹಿಟ್ಟು ನೈಸರ್ಗಿಕವಾಗಿ ಡೆಡ್ ಸ್ಕಿನ್ ಹೋಗಲಾಡಿಸಿದರೆ ಅರಿಶಿನ ಪಿಗ್ಮೆಂಟೇಷನ್ ಹೋಗಲಾಡಿಸುತ್ತದೆ. ಅರಿಶಿನ, ಜೇನುತುಪ್ಪ, ಕಿತ್ತಳೆ ಹಣ್ಣು ಅಥವಾ ನಿಂಬೆಹಣ್ಣು. ಒಂದು ಚಮಚ ಅರಿಶಿನ ಪುಡಿ, ಒಂದು ಚಮಚ ನಿಂಬೆ ಅಥವಾ ಕಿತ್ತಳೆ ರಸ, ಒಂದು ಚಮಚ ಜೇನುತುಪ್ಪವನ್ನು ಬೆರೆಸಿ ಪೇಸ್ಟ್ ತಯಾರಿಸಿಕೊಂಡು ಮುಖ ಮತ್ತು ಕತ್ತಿನ ಸುತ್ತ ಹಚ್ಚಿ. ಅರಿಶಿನ ಮತ್ತು ನಿಂಬು ಚರ್ಮದ ಹೊಳಪನ್ನು ಹೆಚ್ಚಿಸಿದರೆ ಜೇನುತುಪ್ಪ ತ್ವಚೆಯನ್ನು ಮೃದುವಾಗಿಸುತ್ತದೆ. ಅರಿಶಿನ, ಬಾಳೆಹಣ್ಣು ಮತ್ತು ಜೇನುತುಪ್ಪ. ಅರ್ಧ ಚಮಚ ಅರಿಶಿನ ಮತ್ತು ಎರಡು ಚಮಚದಷ್ಟಾಗುವ ನುರಿದ ಬಾಳೆಹಣ್ಣು, ಅರ್ಧ ಚಮಚ ಜೇನುತುಪ್ಪವನ್ನು ಚೆನ್ನಾಗಿ ಬೆರೆಸಿ. ಈ ಮಿಶ್ರಣವನ್ನು ಮುಖ ಮತ್ತು ಕತ್ತಿನ ಸುತ್ತ ಹಚ್ಚಿ. ಕನಿಷ್ಠ ಅರ್ಧ ಗಂಟೆ ಹಾಗೆ ಬಿಡಿ. ನಂತರ ತಣ್ಣೀರಿನಲ್ಲಿ ತೊಳೆಯಿರಿ. ಅರಿಶಿನ ತ್ವಚೆಯನ್ನು ತಿಳಿಯಾಗಿಸಿದರೆ ಬಾಳೆಹಣ್ಣು ಮತ್ತು ಜೇನುತುಪ್ಪ ಮುಖದ ತೇವಾಂಶವನ್ನು ಕಾಪಾಡುತ್ತದೆ. ಅರಿಶಿನ, ಟೊಮ್ಯಾಟೊ ಮತ್ತು ಮೊಸರು. ಅರ್ಧ ಚಮಚ ಟೊಮ್ಯಾಟೊ ರಸ, ಒಂದು ಚಮಚ ಮೊಸರು, ಅರ್ಧ ಚಮಚ ಅರಿಶಿನ ಇವುಗಳನ್ನು ಸರಿಯಾಗಿ ಮಿಶ್ರ ಮಾಡಿ ಪೇಸ್ಟ್ ತಯಾರಿಸಿಕೊಳ್ಳಿ. ಟ್ಯಾನ್ ಆದ ಭಾಗಕ್ಕೆ ಇದನ್ನು ಹಚ್ಚಿ ಇಪ್ಪತ್ತು ನಿಮಿಷಗಳ ನಂತರ ತೊಳೆಯಿರಿ. ಟೊಮೆಟೊ ಸೂರ್ಯನ ಕಿರಣಗಳಿಂದ ರಕ್ಷಿಸಿದರೆ ಅರಿಶಿನ ಮತ್ತು ಮೊಸರು ಟ್ಯಾನ್ ಅನ್ನು ಹೋಗಲಾಡಿಸಲು ಸಹಕರಿಸುತ್ತದೆ.
ಅರಿಶಿನ, ಕಡಲೆ ಹಿಟ್ಟು, ಆಲಿವ್ ಎಣ್ಣೆ ಮತ್ತು ಲಿಂಬು. ಒಂದು ಬೌಲ್ನಲ್ಲಿ ಎರಡರಿಂದ ಮೂರು ಚಮಚ ಕಡಲೆ ಹಿಟ್ಟು ತೆಗೆದುಕೊಂಡು ಒಂದು ಚಮಚ ಆಲಿವ್ ಎಣ್ಣೆ, ಒಂದು ಚಮಚ ನಿಂಬು ರಸ ಮತ್ತು ಒಂದು ಚಿಟಿಕೆ ಅರಿಶಿನ ಬೆರೆಸಿ ಪೇಸ್ಟ್ ಮಾಡಿಕೊಳ್ಳಿ. ಇದನ್ನು ಮುಖ ಮತ್ತು ಕತ್ತಿನ ಭಾಗಕ್ಕೆ ಹಚ್ಚಿಕೊಂಡು ಹದಿನೈದು ನಿಮಿಷದ ನಂತರ ವಾಶ್ ಮಾಡಿಕೊಳ್ಳಿ. ಅರಿಶಿನ ಸ್ಕಿನ್ ಟೋನ್ ಅನ್ನು ಬದಲಿಸಿದರೆ ಕಡಲೆ ಹಿಟ್ಟು ಚರ್ಮದ ಕೊಳೆಯನ್ನು ತೆಗೆದುಹಾಕುತ್ತದೆ. ಅರಿಶಿನ ಮತ್ತು ನಿಂಬೆಹಣ್ಣು. ಎರಡು ಚಮಚ ನಿಂಬು ರಸ, ಒಂದು ಚಮಚ ಅರಿಶಿನ ಇದನ್ನು ಬೆರೆಸಿ ದಪ್ಪ ಪೇಸ್ಟ್ ತಯಾರಿಸಿಕೊಳ್ಳಿ. ಮುಖಕ್ಕೆ ಇದನ್ನು ಹಚ್ಚಿ ಇಪ್ಪತ್ತು ನಿಮಿಷ ಹಾಗೆಯೇ ಬಿಡಿ. ಅರಿಶಿನ ಮತ್ತು ನಿಂಬೆ ರಸ ಚರ್ಮವನ್ನು ತಿಳಿಯಾಗಿಸುವ ಗುಣ ಹೊಂದಿದ್ದು ಟ್ಯಾನ್ ತೆಗೆದು ಹಾಕುತ್ತದೆ. ಅರಿಶಿನ, ಮುಲ್ತಾನಿ ಮಿಟ್ಟಿ, Rose Water ಮತ್ತು ಜೇನುತುಪ್ಪ. ಒಂದು ಚಮಚ ಮುಲ್ತಾನಿ ಮಿಟ್ಟಿ, ಅರ್ಧ ಚಮಚ ಅರಿಶಿನ, ಒಂದು ಚಮಚ Rose Water, ಜೇನುತುಪ್ಪವನ್ನು ಸೇರಿಸಿ ಪೇಸ್ಟ್ ಮಾಡಿಕೊಂಡು ಮುಖಕ್ಕೆ ಹಚ್ಚಿ ಇಪ್ಪತ್ತು ನಿಮಿಷ ಹಾಗೆ ಬಿಡಿ. ಮುಲ್ತಾನಿ ಮಿಟ್ಟಿ ತ್ವಚೆಯ ಕೊಳೆಯನ್ನು ಸಂಪೂರ್ಣ ತೆಗೆದುಹಾಕಲು ಸಹಕರಿಸಿದರೆ ಅರಿಶಿನ ತ್ವಚೆಯ ಕಾಂತಿ ಹೆಚ್ಚಿಸುತ್ತದೆ ಮತ್ತು ಜೇನುತುಪ್ಪ ತೇವಾಂಶವನ್ನು ಕಾಪಾಡುತ್ತದೆ. ನಿಮಗೆ ಈ ಮಾಹಿತಿ ಉಪಯುಕ್ತವೆನಿಸಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.